ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ mimicry rajkaran Raj ಮಾತಾಡೋದು. ವಿಶೇಷ ಏನಪ್ಪಾ ಅಂತಂದ್ರೆ, ಹಾಗೆ ಒಂದು ಕಾರ್ಯಕ್ರಮ ಕೊಂಡಿದ್ದೆ. ಹೋಗ್ಬೇಕಾದ್ರೆ ಇಲ್ಲೊಬ್ರು ಮಹಾನ್ ವ್ಯಕ್ತಿದ ಮನೆ ಐತೆ ಅಂತ ಹೇಳಿ ಗೊತ್ತಾತ. ಅದು ತಾವೆಲ್ಲ ನೋಡಿರ್ತೀರಿ. ಇಡೀ karnatakaದಾಗ ಸಾಕಷ್ಟು ಹೆಸರನ್ನ ಮಾಡಿರುವಂತ ಈ ಜೂನಿಯರ್ ಲೋಕದ ಸೀನಿಯರ್ ಸ್ಟಾರ್ ಆಗಿರುವಂತಹ ನಮ್ಮ ಅಶೋಕ್ ಬಸ್ತಿ ಸರ್ ಅವರು, ಜ್ಯೂ.ರಾಜ್ಕುಮಾರ್ ಅವರು ಅದ್ಭುತವಾದಂತಹ ಕಲಾವಿದರು. ಆಶ್ಚರ್ಯ ಏನಪ್ಪಾ ಅಂತಂದ್ರ, ತಂದೆ ಜ್ಯೂ.ರಾಜ್ಕುಮಾರ್ ಆದ್ರ ಅವರ ಸುಪುತ್ರ ಜೂನಿಯರ್ ಪುನೀತ್ ರಾಜ್ಕುಮಾರ್. ಹಂಗ ಹೋಗ್ಬೇಕಾದ್ರ ಅಲ್ಲಿಗೆ ಹೋಗಿ ಯಾರಾದ್ರೂ ಇದ್ರ ಅವ್ರ ಮನಿ ಒಳಗಡೆ ಸರ್ ಅವ್ರಿಗೆ ಮಾತಾಡಿಸಿ ಹೋಗ್ಬೇಕಂತ ಹೇಳಿದ್ದೆ. ನೋಡೋಣ್ರಿ, ಕಾರ್ಯಕ್ರಮಕ್ಕೆ ಹೋಗಿದಾರೋ ಅಥವಾ ಎಲ್ಲಿ ಮನೇಲಿ ಇದಾರೋ ಅಂತ ಹೇಳಿ ನೋಡೋಣ. ಬರ್ರಿ, ಜ್ಯೂ.ರಾಜ್ಕುಮಾರ್ ಅಶೋಕ್ ಬಸ್ತಿ ಸರ್ ಮನೆಗೆ. ರೈಟ್, ಅಶೋಕ್ ಬಸ್ತಿ ಸರ್ ಅಂದ ತಕ್ಷಣನೇ ಎಲ್ಲರಿಗೂ ರೋಮಾಂಚನ ಆಗಿರ್ತೀರಿ. ಯಾಕಂದ್ರೆ ಅವರ ನಡೆ ನುಡಿ, ಹಾವ ಭಾವ, ಶರೀರ ಶಾರೀರ, ಧ್ವನಿ ಯಪ್ಪ, ಆಮೇಲೆ ಅವರ ನಡೆ ನುಡಿ, ಅವ್ರ ಮುಖದ ಕಾಂತಿ, ಬರೀ ಕಣ್ಣಿನೊಳಗಡೆನೆ ಆ ಕಲಾಕಂಠೀರನ ದರ್ಶನ ಮಾಡಿಸಿದ್ರು ಅವರು. ಅಂತ ಅದ್ಭುತವಾದಂತ ಕಲಾವಿದರು. ಸಾಕಷ್ಟು ಜ್ಯೂ.ರಾಜ್ಕುಮಾರ್ ಅಶೋಕ್ ಬಸ್ತಿ ಸರ್ ಜೊತೆ ಕಾರ್ಯಕ್ರಮ ಮಾಡಿದ್ದೇನೆ. ಆಮೇಲೆ ಅವರ ಪುತ್ರ ಜೂನಿಯರ್ ಪುನೀತ್ ರಾಜ್ಕುಮಾರ್ ನಮ್ಮ ರಾಘಣ್ಣ ಅವ್ರ ಜೊತೆ ಕಾರ್ಯಕ್ರಮ ಮಾಡಿದ್ದೇನೆ. ಬಹಳ ದಿವಸ ಆಗಿತ್ತು ರೀ ಅಣ್ಣವ್ರ ಮನೆಗೆ ಬಂದ. ಹಂಗಾಗಿ ಕಾರ್ಯಕ್ರಮಕ್ಕೆ ಟೈಮ್ ಇನ್ನೂ ಬಹಳ ಐತಿ. ಸ್ವಲ್ಪ ಹೋಗಿ ಭೇಟಿ ಕೊಟ್ಟು ಅಪ್ಪಾಜಿಯವರ ಆಶೀರ್ವಾದ ತಗೊಂಡು ಕಾರ್ಯಕ್ರಮಕ್ಕೆ ಹೋಗ್ಬೇಕಂತ ಹೇಳಿ ಅನ್ಸೈತಿ. ಹಾಗಾಗಿ ಹೋಗ್ರಿ. ತಾವೆಲ್ಲ ನೋಡಿರ್ತೀರಿ, ಜೀ ಕನ್ನಡದಾಗ ಮನೆ ದಿವಸ ನಮ್ಮ ಜ್ಯೂ.ರಾಜ್ಕುಮಾರ್ ಅಶೋಕ್ ಬಸ್ತಿ ಸರ್ ಕರೆಸಿ ಅಂತ ಭವ್ಯವಾದಂತಹ ವೇದಿಕೆ ಒಳಗಡೆ ಅಭಿನವ ರಾಜ್ಕುಮಾರ್ ಅಂತೇಳಿ ಅವಾರ್ಡ್ ಕೊಟ್ರು. ಅದು ನಮ್ಮ ಕನ್ನಡದ ಕರುನಾಡಿನ ಹೆಮ್ಮೆ. ಬಹಳ ಖುಷಿ ಆಗತ್ತೆ ರೀ. ನಮ್ಮ ಅಂತಂತ ಎಲ್ಲ ಕಲಾವಿದರು, ಸಾಕಷ್ಟು ಶ್ರೇಷ್ಠವಾದಂತಹ ಕಲಾವಿದರಿಗೆ ನಾವು ನೇರವಾಗಿ ನೋಡ್ತಾ ಇದ್ದೀವಿ. ಆಮೇಲೆ ಅವ್ರ ಜೊತೆ ವೇದಿಕೆ ಹಂಚ್ಕೊಳ್ತಾ ಇದೀವಿ ಅಂತಂದ್ರೆ ನಮ್ಮ ಸೌಭಾಗ್ಯನೇ ಸರಿ ಅದ. ಸಮೀಪ ಆಗ್ತಾ ಇದೀವಿ ಅವ್ರ ಮನೆಗೆ. ಹೇಳ್ರಿ ಹಂಗ ಜ್ಯೂ.ರಾಜ್ಕುಮಾರ್ ಅಶೋಕ್ ಬಸ್ತಿ ಸರ್ ಅವ್ರ ಮನೆಗೆ ಬಂದಿದ್ದೀವಿ. ಇದ ನೋಡ್ರಿ ಅವ್ರ ಮನಿ. ನಮ್ಮ ಜ್ಯೂ.ರಾಜ್ಕುಮಾರ್ ಅಶೋಕ್ ಬಸ್ತಿ ಸರ್ ಇದ್ರ ಧಮಾಕ, ಜ್ಯೂ.ರಾಜ್ಕುಮಾರ್ ಅವರ ಸುಪುತ್ರ ಜೂನಿಯರ್ ಅಪ್ಪು ಅವ್ರ ಇದ್ರ ಅಂದ್ರೆ ಡಬಲ್ ಧಮಾಕ ಅನ್ಬೋದು. ಬರೀ ನೋಡೋಣ ಮನಿ ಒಳಗೆ ಯಾರು ಇರ್ತಾರ ಅಂತ ಹೇಳಿ. ಇದೇ ಅವ್ರ ಮನಿ. ಗೇಟ್ ತೆಗಿಯೋನು. ಅಪ್ಪಾಜಿ ಅವ್ರು ಅದಾರು, ಅಪ್ಪೂಜಿ ಅವ್ರು ಅದಾರು ಅಂತೇಳಿ ನಮ್ಗೆ ಬಹಳ ಕುತೂಹಲ ಐತಿ. ಬರ್ರಿ ಅಣ್ಣ. ಬಹಳ ಖುಷಿ ಆದ್ರಿ ಅಪ್ಪಾಜಿ. ನೀವು ಆರಾಮದಿರಪ್ಪಾಜಿ? ಬಹಳ ಇಷ್ಟ ಆಗಿತ್ತು ಅಪ್ಪಾಜಿ. ಇರ್ತೀರೋ ಇಲ್ಲ ಅಂತ ಮಾಡಿದ್ದೆ ನಾನು. ಅದ್ರ ಇರ್ತೀರೋ ಇಲ್ಲ ಅಂತ ಹೇಳಿ ಬಹಳ ಹೆದರಿಕೆಯಿಂದ ಡೌಟ್ ಒಳಗೆ ಬಂದಿದ್ದೆ ಅಪ್ಪಾಜಿ. ಬಂದ ಕೂಡಲೇ ನೀವು ನೋಡ್ಬಿಟ್ಟು ಅದು ಬಾಗ್ಲ ತೆಗೆದ ಕೂಡಲೇ ಅಣ್ಣ ದರ್ಶನ ಆದಂಗೆ ಆತ್ರಿ ಅಪ್ಪಾಜಿ. ಬಹಳ ಖುಷಿ ಆತ್ರಿ ಅಪ್ಪಾಜಿ. ಅಪ್ಪಾಜಿ ಆರಾಮದಿರಿ?
ಆರಾಮಿದ್ದೀರಪ್ಪ, ನೀವು ಆರಾಮಿದ್ದೀರಲ್ಲ?
ಆರಾಮದಿರಿ ಅಪ್ಪಾಜಿ. ನಿಮ್ಮ ಪ್ರೀತಿಯ ಸುಪುತ್ರರು ಜೂನಿಯರ್ ಅಪ್ಪು ರಾಘಣ್ಣ ಅವ್ರೆಲ್ಲ ಇದ್ದಾರೆ ಅಪ್ಪಾಜಿ?
ಕಾರ್ಯಕ್ರಮಕ್ಕೆ ಹೋಗಿದ್ದಾನಪ್ಪ, ಅವನು ಫುಲ್ ಬಿಜಿ ಈಗ. ನಾನು ಸುಮಾರು ಕಡೆ ಹೋಗಿ ಒಂದೊಂದು ಸರಿ ಇಬ್ಬರು ಹೋಗ್ತೀವಿ, ಒಂದೊಂದು ಕಡೆ ಅವನಿಗೆ ಅಷ್ಟೇ ಕರ್ಕೊಂಡು ಹೋಗ್ತಾನೆ. ಮತ್ತು ಹೋಗ್ಲಿ, ಯಾಕಂದ್ರೆ ಅಭಿಮಾನ ದೊಡ್ಡದಲ್ಲ, ಹಂಗಾಗಿ ಕಳಿಸ್ತಾ ಇದ್ದೀನಿ ಅವನು.
ಹೌದು. ಜೀ ಕನ್ನಡ ಬಂದ ಮೇಲೆ ಅಭಿನಯ ನೋಡ್ಕೆ ಎಷ್ಟು ಮಂದಿ ಕಣ್ಣ ನೀರ್ ತೆಗ್ದಾರೆ.
ಹೌದು. ಹೌದು ಹೌದು.
ಬಹಳ ಅದ್ಭುತ ಬಂದ್ರಿ ಅಪ್ಪಾಜಿ ಎಪಿಸೋಡ್ ಎಲ್ಲ.
ಹೌದು, ಎಷ್ಟು ಕಲಾವಿದರು ಬರ್ತಾ ಇರ್ತಾರೆ. ನನಗೆ ಕಲಾವಿದ್ರ ಮೇಲೆ ಅವ್ರ ಜೊತೆಲಿ ಮಾತಾಡೋದಂದ್ರೆ ಎಷ್ಟು ಪ್ರೀತಿ, ನಮ್ಮದೇ ಆದ ಬಾಂಧವ್ಯ ಅಲ್ವಾ ಅದು.
ಜ್ಯೂ.ರಾಜ್ಕುಮಾರ್ ಅಶೋಕ್ ಬಸ್ತಿ ಈ ಕಲಾತಂಡ ಅಂದ್ರೆ ಒಂಥರ ನಮ್ಮಂತ ಸಾವಿರಾರು ಕಲಾವಿದರಿಗೆ ತಯಾರಿ ಮಾಡುವ ಮಷೀನ್ ಇದ್ದಂಗ್ರಿ ಅಪ್ಪಾಜಿ, ಅದು ಫ್ಯಾಕ್ಟ್ರಿ ಅದು.
ಏನು ಪ್ರತಿಭೆ ಇರುತ್ತೆ ಅವ್ರ ಹತ್ರ.
ಹಾ ರೀ ಅಪ್ಪಾಜಿ.
ಅದು ಒಂದು ಒಳ್ಳೆ ವೇದಿಕೆ, ಅದು ರಾಜ್ಕುಮಾರ್ ಮೂಲಕ ಹೊರಬಂದಾಗ ಅದಕ್ಕೊಂದು ಹೆಚ್ಚಿನ ಬೆಲೆ ಬರುತ್ತೆ ಅಷ್ಟೇ. ಹಾಗೆ ನಾಟಕದವ್ರ ಹಿಂದೆ ಕರ್ಕೊಂಡೋಗಿ ನನ್ನ ಇಷ್ಟಿಷ್ಟೇ ತೋರಿಸ್ತಿದ್ರಲ್ಲ, ಹಾಗೆ ಅಭಿಮಾನ ಜಾಸ್ತಿ ಆಗೋದು.
ಅಪ್ಪಾಜಿ, ಸಾಮಾನ್ಯವಾಗಿ ಎಲ್ಲ ನಿಮ್ಮ ಜೀವನದ ಬಗ್ಗೆ ಮಾತಾಡಿರ್ತೀರಿ, ಎಲ್ಲ ಇಂಟರ್ವ್ಯೂ ಕೊಟ್ಟಿರ್ತೀರಿ. ಆದ್ರೆ ಇದ್ರ ಬಗ್ಗೆ ಒಂದು ಸ್ವಲ್ಪ ನೀವು ಮಾತಾಡ್ಬೇಕು. ಈಗ ನಾನು ಮಿಮಿಕ್ರಿ ಕಲಾವಿದ ಆಗಿದ್ದೇನೆ, ಒಂದು ಸ್ವಲ್ಪ ನನಗೇನಾದ್ರೂ ಸಲಹೆ ಕೊಡದಿತ್ತಂದ್ರೆ ಅಥವಾ ಏನು ನಾನು ಸರಿಪಡಿಸ್ಕೋಬಹುದು, ಅಥವಾ ಈಗಿನ ಜನತೆಗೆ ಏನೆಲ್ಲ ಸಾಧ್ಯ ಆದಷ್ಟು ಬೇರೆ ಬೇರೆ ಮಾತುಗಳನ್ನ ಮಿಮಿಕ್ರಿ ಮೂಲಕ ಹೇಳ್ಬೋದ್ರಿ ಅಪ್ಪಾಜಿ?
ಹ್ಞೂ ಈ ಕೇಳೋದಿದೆಯಲ್ಲ, ಕೇಳೋದಿದ್ರೆ ಹೇಳೋರ್ಗೂ ಗೌರವ. ಕೇಳೋದೇ ಅಲ್ಲಪ್ಪ, ನಾನು ಏನು ಹೇಳಿ, ಕೇಳಿದ್ರೆ ಹೇಳಬಲ್ಲೆ, ನನಗೆ ತಿಳಿದಿರೋದು.
ಹಾ
ಅಂದರೆ ನನಗೇನು ಗೊತ್ತಿದೆ ಅಂತಲ್ಲ.
ಹಾ
ಮಿಮಿಕ್ರಿ ಅಂದರೆ ಅದೊಂದು ದೊಡ್ಡ ಕಲೆ. ಯಾಕಂದರೆ ಇನ್ನೊಬ್ಬರ ಥರ ಮಾತಾಡೋದು ಅದು ಎಷ್ಟು ಜನರ ಮೇಲೆ ಪರಿಣಾಮ ಆಗುತ್ತಂದರೆ, ಅಯ್ಯೋ ಹೌದಲ್ಲ, ಅವ್ರನ್ನೂ ನೆನೆಸ್ಕೊಟ್ರಲ್ಲ, ಇವ್ರನ್ನೂ ಜನರಿಗೆ ಭಾರಿ ಖುಷಿ ಆಗುತ್ತೆ ಅದು.
ಹಾ ಹೋ ಹೋ
ಒಂದೇ ಥರ ಮಾತಾಡೋದು ಬೇರೆ, ಬೇರೆ ಬೇರೆ ಕಲಾವಿದರದ್ದು ಮಾತಾಡಿದಾಗ ಜನರಿಗೆ ಭಾಳ ಖುಷಿ ಆಗುತ್ತೆ ರೀ.
ಹಾ
ಆ ಜನರಲ್ಲಿ ಕುಂತು ನೋಡಿದ್ದೀನಿ ನಾನು ಅದನ್ನ.
ಅಪ್ಪಾಜಿ, ನೀವು ಜೂನಿಯರ್ ರಾಜ್ಕುಮಾರ್ ಅಣ್ಣವರನ್ನು ಹೊರತುಪಡಿಸಿ ಮತ್ತೆ ಬೇರೆ ನಿಮ್ಮಲ್ಲಿ ಕಲಾ ಏನ್ ಅಡಿಗೆತೀರಪ್ಪ?
ವಜ್ರಮುನಿ ಅವರಿಗೆ ಸರಿಸಮಾನ ಪಾತ್ರ ವಜ್ರಮುನಿ, ಬಾಲಣ್ಣ, ಆ ಕಾಲದಲ್ಲಿ ನರಸಿಂಹರಾಜು, ಇವೆಲ್ಲ ಅವ್ರದ್ದು ನಾಟಕದ ಇಂದ ಹೋದಂಥವ್ರು.
ಹೋ ಹ್ಮ್ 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 ಹ್ಮ್
ಹಾಗಾಗಿ ಅವರೆಲ್ಲ ವರ್ನಟರುಗಳೇ. ನಾನು ಹೇಳಬೇಕು ಅಂತಂದ್ರೆ ಎಲ್ಲ ವರ್ನಟರೇ ಅವರು. ಆ ಏರಿಳಿತ ಅದು ಭಾಳ ಮುಖ್ಯ.
ಹ್ಮ್ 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 ಅಂದ್ರೆ ಅದ್ರ ಬಗ್ಗೆ ಮಿಮಿಕ್ರಿ ಈ ಅನುಕರಣೆ ಅಂದ ತಕ್ಷಣನೇ ನೀವು ಭಾಳ ಅದ್ರ ಬಗ್ಗೆ ತಿಳ್ಕೊಂಡ್ರಿ. ಮೋಸ್ಟ್ಲಿ ನೀವು ಏನಾದ್ರೂ ಮಿಮಿಕ್ರಿ ಮಾಡ್ಬೋದೇನ್ರ ಅಪ್ಪಾಜಿ?
ಮಾಡ್ತೀನಲ್ಲ ನಾನು, ಮಿಮಿಕ್ರಿ ಕಲಾವಿದನೇ ನಾನು.
ಅಯ್ಯೋ ಅಯ್ಯೋ ಅಯ್ಯೋ.
ಅಯ್ಯೋ ನಾನು ಅಲ್ರಿ, ಈಗ ಆವ ಕಾಲದಲ್ಲಿ ಯಾರು ಇರಲಿಲ್ಲ.
ಸರಿ ಸಲಪ್ಪ.
ಸಮಾನ ಏನಾದರೂ ಪಾತ್ರಧಾರಿಗಳ ವಾಯ್ಸ್ ಕೊಟ್ಟು ಅದನ್ನು ಕೊಟ್ಟಾಗ ಇನ್ನಷ್ಟು ಮೆರುಗು ಬರೋದು ಅದು.
ಹಾ
ಬರೀ ರಾಜ್ಕುಮಾರ್ದೇ ಡೈಲಾಗ್ ಹೇಳೋಕ್ಕಾಗಲ್ಲ ಅದಕ್ಕೆ.
ಓ
ಆ ಸಹ ಕಲಾವಿದರು, ಅವ್ರ ಜೊತೆಗಿದ್ದವರು ಸಹ ಕಲಾವಿದರು ಅನ್ನಂಗಿಲ್ಲ ಅವ್ರಿಗೆ, ಅವರು ವರ್ನಟ್ರೆ ಅಂತಂಥವ್ರು. ಅವ್ರ ಜೊತೆಗೆ ಅವರ ಪಾತ್ರದ ಒಂದೊಂದು ನಟರು ಕೂಡ ಅಂಥವ್ರೆ ಆವಾಗ.
ಓ, ಅಂದ್ರೆ ಅಪ್ಪಾಜಿ ಈಗ ಅಣ್ಣ ಅವ್ರದ್ದು ಬಿಟ್ಟು ನೀವು ಅಜರ್ಮನಿ ಅವ್ರದ್ದು ಬಾಲ ಮಿಮಿಕ್ರಿ ಮಾಡ್ತೀರಿ ಮಾಡ್ತೀರಿ ಮಿಮಿಕ್ರಿ ಮಾಡ್ತೀರಿ, ದಯವಿಟ್ಟು ಮಾಡ್ತೀರಿ ಮಾಡಿ.
ಹಾಂ, ಹೌದು ಹೌದು.
ಆಗಿ ನೋಡ್ರಿಪ್ಪ, ಇಡೀ ಕರ್ನಾಟಕದಾಗ ಜೂನಿಯರ್ ರಾಜ್ಕುಮಾರ್ ಅವರು ಜೂನಿಯರ್ ರಾಜ್ಕುಮಾರ್ ಅಷ್ಟ ಅಂತ ಗೊತ್ತೈತಿ, ಆದ್ರೆ ಮಿಮಿಕ್ರಿ ಕಲಾವಿದರು ಭಾಳ ಅವರಲ್ಲಿ ಅಡಿಗೆದಾರ ಅಂತ ಗೊತ್ತಿಲ್ಲ. ಸಸ್ಪೆನ್ಸ್ ಆಗಿ ಅಪ್ಪಾಜಿ ಒಂದೆರಡು ಝಲಕ್ಗಳು ಬಿಟ್ಟು ಬಿಟ್ರೆ ಭಾಳ ಖುಷಿ ಆಗುತ್ತೆ.
ಈಗ ಸಂಪತ್ತಿಗೆ ಸವಾಲು.
ಹಾ ಹಾ
ವಜ್ರಮುನಿಯವರು ಎಷ್ಟು ಅದಕ್ಕೆ ತಕ್ಕ ಹಾಗೆ ಭದ್ರ ಮತ್ತು ವಜ್ರಮುನಿ ಸಾಹುಕಾರ ಸಿದ್ದಪ್ಪ.
ಹಾ ಹಾ ಹಾ
ಈಗ ವಜ್ರಮುನಿ ಅನ್ನೋದು ಬೇಡ, ಭದ್ರ ಅನ್ನೋದು ಮಾತ್ರ. ಭದ್ರ ಮತ್ತೆ ಸಾಹುಕಾರ ಸಿದ್ದಪ್ಪ.
ಹಾ ಸಾವ್ಕಾರ. ಹಾ ಹಾ
ಯಾಕೆ ಬಂದ ನೀನು ಇಲ್ಲಿಗೆ? ಏನೋ ಆ ಕೆಕ್ಕರ್ಸ್ಗಳು ನೋಡ್ತಾ ಇದೀಯಾ? ನಿನ್ನೆ ಕೇಳ್ತಾ ಇರೋದು, ಯಾಕೆ ಬಂದ ಇಲ್ಲಿಗೆ? ನಿನ್ ನೋಡೋದಕ್ಕೆ. ಏನಂದ್ರೆ ನಿನ್ನೆ ನೋಡೋದಕ್ಕೆ ಬಂದೆ. ನನ್ನನ್ನು ಏಕವಚನದಲ್ಲಿ ಮಾತಾಡೋ ಸಕ್ಕ ನನಗೆ. ನಿನ್ನನ್ನೇ ಏನೋ, ನಿಮ್ಮ ಅಪ್ಪನಿಗೂ ಅಷ್ಟೇ. ಮನ್ಮೂರ್ ಕೆಲಸ ಮಾಡ್ತಿರೋರಿಗೆಲ್ಲ ನಾನು ಹೀಗೆ ಮರ್ಯಾದೆ ಕೊಡೋದು. ಸಾವ್ಕಾರ ಸಿದ್ಧ ನೋಡಿ ಹೇಗಿದೆ.
ಅಯ್ಯಪ್ಪ.
ಬಂದಾಗ ಮಾತ್ರ ಆ ಪಾತ್ರದ ಬಲ ಎದ್ದು ಬರುತ್ತೆ.
ಅಯ್ಯಪ್ಪ.
ಮತ್ತೆ ಸಿನಿಮಾದವ್ರು ಅದನ್ನು ಸುಮ್ಮನೆ ಮಾಡ್ತಾರಾ? ನೋಡಿ, ಆ ವಜ್ರಮನಿದ್ದು ಬಂದಾಗಲೇ ಭದ್ರ ಸ್ಟ್ರಾಂಗ್ ಆಗೋದು.
ಹ್ಮ್ ಹ್ಮ್.
ಹಾಗೆ ಸಾವ್ಕಾರ ಸಿದ್ದಪ್ಪ ಎಷ್ಟು ಮುಖ್ಯ, ಭದ್ರನೂ ಅಷ್ಟೇ ಮುಖ್ಯ, ಸರಿ ಸಮಾನರು. ಆಮೇಲೆ ಗೋಪಾಲಣ್ಣ, ಧೀರೇಂದ್ರ ಗೋಪಾಲ್ ಅವರು, ನಾನು ಅವರು ಏಕಪಾತ್ರ ಮಾಡಿದೀವಪ್ಪ ಸ್ಕೂಲಲ್ಲಿ.
ಹಾ, ಧೀರೇಂದ್ರ ಗೋಪಾಲ್. ಹಾ ಹಾ. ಓ, ಹೌದ್ರಿ ಅಜ್ಜಿ.
ಬಹಳ ಜನರಿಗೆ ಗೊತ್ತಿಲ್ಲ.
ಓ, ಅಂದ್ರೆ ಅವರು ಡ್ರಾಮಾದಾಗಿದ್ರಲ್ಲ ಅಪ್ಪಾಜಿ?
ಹೌದು, ಅವರು ಮಿಮಿಕ್ರಿ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಜನರದ್ದು ಮಾಡ್ತಿದ್ರು.
ಹಾ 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 ಹಾ.
ವಜ್ರಮನಿದು ಕೆಲವೇ ಕೆಲವು ಬಾಲಣ್ಣಂದು ಮಾಡ್ತಿದ್ರು ಅವರು.
ಅಂದ್ರೆ ಇವರು ಧೀರೇಂದ್ರ ಗೋಪಾಲ್ ಅವರು ಮಿಮಿಕ್ರಿ ಮಾಡ್ತಿದ್ದಾರೆ.
ಧೀರೇಂದ್ರ ಗೋಪಾಲ್ ಅವರು. ಹೌದು, ನಾನು ಅವ್ರ ಜೊತೆಗೆ ಎಲ್ಲ ಸ್ಕೂಲ್ ಮಕ್ಕಳ ಮುಂದೆ ಅವ್ರು ಹೇಳೋರು, ನಾಟಕ ಸ್ಟಾರ್ಟ್ ಆಗೋದು ಆವಾಗಿನ ಕಾಲ 11:45 12 ಗಂಟೆಗೆ ಒಂದೇ ನಾಟಕ.
ಓಹೋ ಹೋ. ಹಾ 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 ಹಾ. ಹ್ಮ್ ಹ್ಮ್ ಹ್ಮ್.
ಅಲ್ಲಿವರೆಗೂ ಏನು ಮಾಡ್ತೀವಿ ಸುಮ್ಮನೆ ಕುತ್ಕೊಂಡು?
ಹಾ ಹಾ
ಅದಕ್ಕೆ ಏನಾದರೂ ಸ್ಕೂಲ್ ಪ್ರೋಗ್ರಾಮ್ದು ಪ್ಲ್ಯಾನ್ ಮಾಡೋರು. ಏನ್ರಪ್ಪ ನೀವು ರಾಜ್ಕುಮಾರ್ ಅವರು ನನಗೆ ಹೋಲಿಸ್ಬೇಡ್ರಪ್ಪ, ಅವರೆಲ್ಲಿ ನಾವೆಲ್ಲಿ? ಇಲ್ಲ ಇಲ್ಲ, ಆ ಪಾತ್ರಕ್ಕೆ ನೀವು ಮತ್ತೆ ಯಾರನ್ನೂ ನಾನು ಒಪ್ಪದೇ ಇಲ್ಲ ಅಂತಿದ್ರು. ಗೋಪಾಲಣ್ಣನೇ ಹೇಳಿದ್ ನನಗೆ.
ಹಾ.
ಧೀರೇಂದ್ರ ಗೋಪಾಲ್ ಅವರು ಜೊತೆಗೆ ಹೋಗಿ ಏಕಪಾತ್ರ ಅಭಿನಯ ಮಾಡೋದು ಸ್ಕೂಲ್ ಮಕ್ಕಳ ಮುಂದೆ.
ಹ್ಮ್ ಹ್ಮ್.
ಒಂದೇನೋ ಒಂದೊಂದು ಜಲಕ್ ಕೊಡ್ತಾ ಇದ್ವಿ ಅವಾಗೆಲ್ಲ. ಅದು ನೋಡ್ರಿ, ಸಂಪತ್ತಿಗೆ ಸವಾಲಲ್ಲೇ ಬಾಲಣ್ಣಂದು, ನಿಂದ ಅಪ್ಪ ತ್ವಾಟ ಇಲ್ಲ ನಿಮ್ಮ ಅಪ್ಪಂದು, ಅದು ಸರಿ, ಅದು ಅವ್ರ ಆ್ಯಕ್ಟಿಂಗ್ ಮತ್ತು ವಾಯ್ಸ್ ಅದು ಸರಿ, ಮೂಗ್ನ ಕೈ ಇಟ್ಕೊಂಡು ಜನ. ಬಾಲಣ್ಣನ ಜೊತೆಗೆ ಹಂಗೆ ಬಂದಾಗ ಮುಂದೆ ವಜ್ರಮಣಿ ಜೊತೆಗೆ ಬರ್ತದೆ. ಆಮೇಲೆ ಧೀರೇಂದ್ರ ಗೋಪಾಲ್ ಅವ್ರದ್ದು ಇಬ್ಬರದು ಯಾವುದು ಸಿನಿಮಾ, ಪರಶುರಾಮ್.
ಪರಶುರಾಮ್, ಹಾ.
ಪರಶುರಾಮದಲ್ಲಿ ಅವರಿಗೆ ನಮ್ಮ ಕಡೆ ಉತ್ತರ ಕರ್ನಾಟಕ ಪಾತ್ರ ಕೊಟ್ಟಿದ್ದಾರೆ. ಬಂದು ಶಿವನೇ ಚನ್ನಬಸವ ಸ್ವಾಮಿ, ನಮ್ಮ ಹೀರೋಯಿನ್ ಕಿಡ್ನಾಪ್ ಮಾಡ್ಬಿಟ್ಟಾರೆ ಸ್ವಾಮಿ, ಖರೇ ಒಂದ್ರು ಕಿಡ್ನಾಪ್ ಮಾಡ್ರಿ, ಸಿನಿಮಾದಾಗ ಮಾಡ್ರು ಅಂತಂದ್ರೆ ಖರೇ ಒಂದ್ರು ಕಿಡ್ನಾಪ್ ಮಾಡ್ಬಿಟ್ಟಾರ್ರಿ, ಹೆಂಗಾರ ಮಾಡಿ ನಮ್ಮ ಹೀರೋಯಿನ್ ಬಿಡಿಸ್ಕೊಡ್ರಿ. ಅಲ್ರಿ ಉಳ್ಳಾಗಡ್ಡಿ ಅವರ, ನೀನ್ ನಿಮ್ಮ ಹೀರೋಯಿನ್ ನನ್ನ ಜೋಬ್ನಲ್ಲಿದ್ದಾರೇನು? ಕಷ್ಟ ಪಡಬೇಕು, ಹುಡುಕ್ಬೇಕು. ಇಂಥ ದೊಡ್ಡ ದೊಡ್ಡ ಸಿನಿಮಾಗಳನ್ನೆಲ್ಲ ಯಾಕ್ರೆ ಮಾಡ್ತೀರಾ ನೀವು? ನೀವಿದ್ದೀರಲ್ಲ ಸ್ವಾಮಿ, ಅದಕ್ಕೆ ನಿಮ್ಮನ್ನು ನಾವಿದ್ದೀವಿ. ಈ ಥರ ಪಂಪು ನಮಗೆ ಹೊಡಿಬೇಡಿ ಉಳ್ಳಾಗಡ್ಡಿ ಅವರೇ. ಶಿವನೇ ಚನ್ನಬಸವ, ಹೆಂಗಾರ ಮಾಡಿ ನಮ್ಮ ಹೀರೋಯಿನ್ ಹುಡುಕಿ ಕೊಡ್ರಿ ಶಿವ. ಆಯ್ತು ಆಯ್ತು, ಪ್ರಯತ್ನ ಮಾಡೋಣ. ಹಾಗೆ ಪ್ರಭಾಕರ್ ಅವರು, ಟೈಗರ್ ಪ್ರಭಾಕರ್ ಅವರು, ಹಾವಿನ ಹೆಡೆ ಆ ಸಿನಿಮಾದಲ್ಲಿ ಪೆಟ್ರೋಲ್ ಕುಡಿಸ್ಬಾರ್ದು ಫೈಟಲ್ಲಿ
ಹ್ಮ್ ಹ್ಮ್. ಓಹೋ. ಹ್ಮ್ ಹ್ಮ್. ಹಾ ಹಾ.
ನಿನಗೂ ಸ್ವಲ್ಪ ಅದನ್ನು ಬಂದಿದ್ದ ಕಣ, ಎಲ್ಲೂ ಕಣ ಬರ್ತಾನಂತ ಕಣ, ಅಲ್ಲಿವರೆಗೂ ನೀನೇನು ಮಾಡ್ತೀಯಾ? ಕೊಟ್ಟಿರೋ ಕಂಪ್ಲೇಂಟ್ ವಾಪಸ್ ತಗೋತೀನಿ. ಹಾಂ, ತಗೋಬೇಕು, ವಾಪಸ್ ತಗೋಬೇಕು. ಬರ್ತೀನಿ, ಬರ್ಲಾ? ಎಲ್ಲಿಗೆ ಹೋಗ್ತೀರಾ? ಅವ್ರಿಗೊಂದು ಸ್ವಲ್ಪ ಪೆಟ್ರೋಲ್ ಕುಡಿಸ್ಬಿಟ್ಟು ಬರ್ತೀನಿ. ಹಂಗೆ ಮಾಡಿ ಆ ಪ್ರಭಾಕರದ ಜೊತೆಯಲ್ಲಿ, ಒಬ್ಬೊಬ್ಬ ಕಲಾವಿದರ ಜೊತೆಯಲ್ಲಿ ಅವರದು.
ಧ್ವನಿಗಳು.
ಅಂಬರೀಷ್ ಅವರು, ಕುತ್ತೆ ಕನ್ವರ್ ಲಾಲ್ ಬಲ ಪೊಲೀಸ್ನ ಯಾವ ವೇಷ ಹಾಕೊಂಬಂದ್ರು ಕಸಬ್ದಾರ್ ಕಳ್ಳಿನ ಬಗ್ಗೆ ಕೆಟ್ಟನಾತ ಬಡ್ದೆ ಬಡ್ತೈತೆ ಬದ್ಮಾಶ್ ಯಾವ.
ಓಹೋ ಹೋ. ಅಣ್ಣವ್ರ ಸಮಕಾಲೀನ ನಟರು ಈಗ ಅಂಬರೀಷ್ ಅವರು ಆತ್ರಿ, ಶಂಕರ್ ನಾಗ್ ಒಂದು ಅವ್ರು ಏನಾದ್ರು ಮಾಡ್ಬೋದ್ರಿ ಅಪ್ಪಾಜಿ ಅವ್ರು?
ಈಗ ರಾಜ್ಕುಮಾರ್ ಡೈಲಾಗ ಶಂಕರ್ನಾಗ್ ಹೇಳಿದ್ರೆ ಹೆಂಗೆ ಅಂತ.
ಹಾ, ಖಂಡಿತ ಹೇಳ್ರಿ ಅಪ್ಪಾಜಿ.
ನಾನು ಅಷ್ಟೇ ಅಮ್ಮು, ಇಲ್ಲಿಗೆ ಬರಬೇಕನ್ನೋ ಆತ್ರದಲ್ಲಿ ಒಂದೇ ಕಪ್ ಟೀ ಕುಡ್ದಿದ್ದೇನೆ. ಏನು ಮಾಡೋದು ಹೇಳು? ನನ್ನ ಹಾಗೆ ಮನೆ ಬಿಟ್ಟು ಓಡ್ ಹೋದವರು, ಓಡ್ ಬಂದವರು, ದನಗಳು, ಕುರಿಗಳು, ಕತ್ತೆಗಳು, ಎಮ್ಮೆಗಳು, ಇವು ಯಾವುದಕ್ಕೂ ಅಪಾಯ ಆಗದ ಹಾಗೆ ತಟಾಯಿಸ್ಕೊಂಡು ಬರಬೇಕಲ್ಲ, ಅದಕ್ಕೆ ಎಷ್ಟೊತ್ತಾಗಿ ಹೋಯ್ತು. ಅದೇ ರಾಜ್ಕುಮಾರ್ ಅವ್ರದ್ದು. ಏನು ಮಾಡೋದು ಹೇಳಿ? ನಾನು ಅಷ್ಟೇ ಇಲ್ಲಿಗೆ ಬರಬೇಕು ಅನ್ನೋ ಆತ್ರದಲ್ಲಿ ಒಂದೇ ಕಪ್ ಟೀ ಕುಡಿದಿದ್ದೇನೆ. ನನ್ನ ಹಾಗೆ ಮನೆಯಿಂದ ಓಡ್ ಬಂದವರು, ದನಗಳು, ಕುರಿಗಳು, ಕತ್ತೆಗಳು, ಎಮ್ಮೆಗಳು, ನಾಯಿಗಳು, ಇವು ಯಾವುದಕ್ಕೂ ಅಪಾಯ ಆಗದ ಹಾಗೆ ತಟಾಯಿಸ್ಕೊಂಡು ಬರಬೇಕಲ್ಲ, ಅದಕ್ಕೆ ಇಷ್ಟೊತ್ತಾಗೋಯ್ತು. ಅವರು ಅದು ಹಾವಿನ ನಡೆಯೋದೆಲ್ಲ ಇದೆ.
ದಿನೇಶ್ ಅವ್ರು, ಹಾ ರೀ ಅಪ್ಪಾಜಿ. ಹಾ ಹಾ.
ಅಪ್ಪ ರಾಜ, ನಿಮ್ಮಪ್ಪ ಸಾಯ್ತಾ ಇದ್ದಾನೆ, ಬೇಗ ಬಾರೋ, ಒಂದು ಸಾಲ ಅಪ್ಪ ಅಂತ ಕೂವಯ್ಯ. ಏ ಸತ್ರು ಸಾಯ್ಲಿ ಬಿಡಯ್ಯ, ಅವನೇ ನಮ್ಮಪ್ಪನ. ಆಗಲ್ಲ ಬೇಡಪ್ಪ, ಇದು ಕೈ ಮುಗಿದಿರೋ.
ಬಹಳ ಆಶ್ಚರ್ಯ ಆತ್ರಿ ಅಪ್ಪಾಜಿ ಇವತ್ತು. ಯಾಕಂತಂದ್ರೆ ನಿಮ್ಗೆ ಜೂನಿಯರ್ ರಾಜ್ಕುಮಾರ್ ಅವ್ರು ನೋಡಿದ್ವಿ, ಇವತ್ತು ನಿಮ್ಮಲ್ಲಿ ಕೂಡ ಮಿಮಿಕ್ರಿ ಕಲಾವಿದರು ಅಡಿಗೆ ಕುಂತಿದ್ದೀರೋ ಅನ್ನೋದು ಗೊತ್ತಿಲ್ಲ. ನಿಮ್ಮ ಹೀರೋಗಳದ್ದು ಮತ್ತೆ ಬೇರೆ ಅಣ್ಣವ್ರು ಹೀರೋಗಳು, ಇನ್ನೊಂದು ಯಾವ್ದಾದ್ರು ಸ್ವಲ್ಪ ಹೀರೋಗಳದ್ದು ಬೇರೆ ಯಾವ್ದಾದ್ರು.
ಕಾರ್ಮಿಕ ಕಳ್ಳನಲ್ಲ ಚಿತ್ರದಲ್ಲಿ ವಿಷ್ಣುವರ್ಧನ್, ವಿಷ್ಣುವರ್ಧನ್ ಆ ಫ್ಯಾಕ್ಟ್ರಿ ಮ್ಯಾನೇಜರ್ಗೆ ಬೈತಾರೆ, ಏಯ್ ಈ ಫ್ಯಾಕ್ಟ್ರಿಗೆ ನೀನೊಬ್ಬ ಮ್ಯಾನೇಜರ್ ಆದ್ರೇನು ಹಾಗಲ್ಲ, ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ.
ಓಹೋ. ಧ್ವನಿ ಜೊತೆನೆ ಅವ್ರ ಮುಖದ ಎಕ್ಸ್ಪ್ರೆಷನ್ ಸತೆ ಕೊಡ್ತಿರಲ್ಲ ನೀವು, ಅದೇ ಆಶ್ಚರ್ಯ ರೀ.
ಅದೇ ಮೇನು. ಈಗ ನನ್ನ ಕೇಳ್ತಾ ಇದೆಯಲ್ಲಪ್ಪ, ನೀವು ಏನೇನು ಹೊಸದಾಗಿ ಮಾಡ್ತಾ ಇದ್ದೀ, ಏನು ಕತೆ? ಯಾಕಂದ್ರೆ ಮಿಮಿಕ್ರಿ ಅಂದ್ರೆ ಕಲೆ, ಅದು ಮಾಡೋವನಿಗೆ ಗೊತ್ತು ಅದರ ರುಚಿ ಏನು ಅಂತ.
ಹಾ ಹಾ. ಹೌದ್ರಿ ಅಪ್ಪಾಜಿ.
ಈಗ ನೀವು ಯಾವ್ಯಾವ್ದು ಮಾಡ್ತೀರಿ ಹೇಳ್ರಿ ಎಲ್ಲ.
ಪ್ರತಿ ಕಾರ್ಯಕ್ರಮಕ್ಕೂ ನಿಮ್ಮ ಜೊತೆ ಸೇರಿದಾಗ ನೀವು ಕೊಡೋ ಒಂದು ಸಜೆಷನ್ ಇಂದ, ಸಲಹೆಯಿಂದ ಕೆಲವೊಂದು ತಯಾರಿ ಮಾಡಿದ್ದೀನಿ ಅಪ್ಪಾಜಿ.
ಮಾಡ್ರಿ.
ಹಾಗಾಗಿ ಹೊಸ ಧ್ವನಿ ಅಂತಂದ್ರೆ ಅಷ್ಟು ಇದು ಸುಚೇಂದ್ರ ಪ್ರಸಾದ್ ಅವ್ರದ್ದು ಧ್ವನಿ ಮಾಡ್ತೀನಿ.
ಹಾಂ, ಹೌದು ಹೌದು
ಸುಚೇಂದ್ರ ಪ್ರಸಾದ್ ಈಗ ಡ್ರಾಮಾ ಶಾಲಿವಾನ ಸಿನಿಮಾದಲ್ಲಿ ಬಹಳ ಕನ್ನಡವನ್ನ ಪರಿಶುದ್ಧತೆಯಿಂದ ಮಾತಾಡುವಂತ ಸುಚೇಂದ್ರ ಪ್ರಸಾದ್ ಅವ್ರದ್ದು ಮಾಡ್ತೀನಿ ರೀ ಅಪ್ಪಾಜಿ.
ಹೌದು ಹೌದು.
ಹೆಂಗೈತಿ ನೀವೇ ಹೇಳ್ಬೇಕ್ರಿ.
ಆಯ್
ಎಲ್ಲರಿಗೂ ನಮಸ್ಕಾರಗಳು. ನಾವು ಇವತ್ತು ಬಂದಿರೋದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಭಾಗ್ಯ ಭಾಜನರಾಗಿರುವಂಥ ನಮ್ಮ ಕರುನಾಡಿನ ಯಾಲಕ್ಕಿ ಕಂಪನಿ ನಾಡಿನ ಅಶೋಕ್ ಬಸ್ತಿ ಸರ್. ಅಶೋಕ್ ಬಸ್ತಿ ಅವರಂದ್ರೆ ನೋಡಿ, ಕೈಲಿರುವಂಥ ರೋಮಗಳೆಲ್ಲ ರೋಮಾಂಚನವಾಗ್ತವೆ. ಇವರಿಗೆ ಭೇಟಿ ಮಾಡೋದೇ ಒಂದು ಸೌಭಾಗ್ಯ. ಹಾಗೆ ನಾವೆಲ್ಲರೂ ಇವರ ಹಾಗೆ ಅಣ್ಣವರ ಹಾಗೆ ಕನ್ನಡವನ್ನು ಮಾತನಾಡಬೇಕು. ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಸುಚೇಂದ್ರ ಪ್ರಸಾದ್ ಸರ್, ನಮ್ಮ ಉತ್ತರ ಕರ್ನಾಟಕದ ಶೈಲಿ ಒಳಗಡೆ ಅಜಯ್ ಸಿನಿಮಾದಾಗ ಪಂಚಭಾಷೆ ನಟ ಪ್ರಕಾಶ್ ರವ್ರದ್ದು ಡೈಲಾಗ್ ಹೇಳ್ಬೇಕಂತಂದ್ರೆ ಪ್ರಕಾಶ್ ರವ್ರದ್ದು ಹಂಗೆ ಒಂದು ಡೈಲಾಗ್ ಹೇಳ್ಬಿಡ್ತೀನಿ ಅಪ್ಪಾಜಿ.
ಹಾಂ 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 ಹೌದು. ಹೇ
ಯಾವ ನಾನು ಅಮ್ಮ ಸಿಂಪರಾಣಿ ಮಗಳ ಇಂಪರಾಣಿ, ನಿನಗೆ ರೊಕ್ಕ ಬೇಕಂದ್ರೆ ತಗೊಂಡು ಹೋಗು, ಮತ್ತೆ ಗಳಿಸ್ತೇನೆ. ಬಂಗಾರ ಬೇಕಂದ್ರೆ ತಗೊಂಡು ಹೋಗು, ಸಾಕಷ್ಟು ಬಿದ್ದೈತಿ. ಏಯ್, ನನ್ನ ಜೀವನ ತಗೊಂಡು ಹೊಟ್ಟಿಯಲ್ಲೋ. ಏಯ್, ಆಕಿ ಯಾರತ್ ಮಾಡಿ, ಆಕಿ ಜಾತ್ರೆ ಒಳಗೆ ಮೆರವಣಿಗೆ ಮಾಡೋ ದೇವತೆ ಅದಾಳ ದೇವತೆ, ಅದನ್ನ ಹೊತ್ಕೊಂಡು ಹೋಗೋ ಪಲ್ಲಕ್ಕಿ ಅದಿ ನಾನು. ನೀವೆಲ್ಲರೂ ಬಹಳ ಮಂದಿಗೆ ನೋಡಿರ್ತೀರಿ, ಆದ್ರ ಈ ಜೂನಿಯರ್ ಲಕ್ಕದ ಸೀನಿಯರ್ ಸ್ಟಾರು ಅಶೋಕ್ ಬಸ್ತಿ ಸರ್ ಎಲ್ಲೂ ನೋಡಕ್ ಸಾಧ್ಯನ ಇಲ್ರಿ.
ಸರಿ,
ಅಪ್ಪಾಜಿ, ನೀವು ಈ ಒಂದು ಪಯಣ ಆರಂಭ ಮಾಡಿದ್ದೆ ನಾಟಕ ರಂಗ, ಈ ರಂಗಭೂಮಿಯಿಂದ.
ಹೌದೌದು.
ಹಾಗಾಗಿ ಒಂದು ವಿಶೇಷ ಧ್ವನಿ ಅದು ರಂಗಭೂಮಿಯ ನಾಟಕ ರತ್ನ
ಹೇ
ನಮ್ಮ ಮಾಸ್ಟರ್ ಹಿರಣ್ಯ ಅವ್ರಿಗೊಂದು ಧ್ವನಿ ಪ್ರಯತ್ನ ಮಾಡ್ತೀನಿ ಅಪ್ಪಾಜಿ.
ಹಿರಣ್ಯ ಇರ್ಬೇಕು. ಹಾಂ ಹೌದು.
ನೀವು ಭಾಳ ಹತ್ತಿರದಿಂದ ಅವ್ರು ನೋಡಿರ್ತೀರಿ, ಹಾಗಾಗಿ ಒಂದು ಸಣ್ಣ ಧ್ವನಿ ಮಾಡ್ತೀನಿ, ಏನಾದರೂ ಸಲಹೆ ಕೊಡ್ಬೇಕು ಅಪ್ಪಾಜಿ.
ಅಯ್ಯೋ ಹ್ಞೂ. ಏ
ನಾಟಕ ರತ್ನ ನಮ್ಮ ಮಾಸ್ಟರ್ ಹಿರಣ್ಯ ಅವರು.
ಅಪ್ಪ ನಮಸ್ಕಾರಗಳಪ್ಪ, ಚೆನ್ನಾಗಿದ್ದೀರಪ್ಪ? ಆಯ್ತಪ್ಪ, ಒಳ್ಳೇದಾಗಲಿ ನಿಮಗೆ. ಇವತ್ತು ನಾವು ಬಂದಿರೋದು ಎಲ್ಲಿ? ಹಾವೇರಿಯ ದೇವಗಿರಿಯ ಅದ್ಭುತವಾದಂತ ನೆಲ. ಆ ಜೂನಿಯರ್ ರಾಜ್ಕುಮಾರ್ ಅವರು, ಅಶೋಕ್ ಬಸ್ತಿ ಅವರು, ಅವರೊಂದಿಗೆ ಮಾಡುವಂತ ಸಮಯ ನಾಟಕಗಳು ಯಪ್ಪ ಹೇಳೋಕ್ಕಾಗಲ್ಲ. ಈ ಕರ್ನಾಟಕದಲ್ಲಿ ಯಾರಾದ್ರೂ ಇದ್ರೆ ಅಣ್ಣ ಅವರು ಬಿಟ್ಟು ಅದ್ಭುತವಾದಂತ ನಟನೆ ಕನ್ನಡವನ್ನ ಮಾತಾಡೋರು ಯಾರಾದ್ರೂ ಇದ್ರೆ ಅದು ಅಶೋಕ್ ಬಸ್ತಿಗಳಪ್ಪ. ನಮಸ್ಕಾರ, ಬರ್ತೀರಂತೆ. ಮನೆ ಕಾಯುವಾಗ ಹೋಗ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಬರ್ತೀರಂತಪ್ಪ.
ಅಪ್ಪಾಜಿ, ಮನೆ ನೋಡತ್ತೀನಿ ರೀ, ಭಾಳ ಚಿಕ್ಕದಾಗಿದ್ರು ಚೊಕ್ಕದಾಗಿ ಫುಲ್ ಆಕರ್ಷಣೆಯಿಂದ ಕೂಡೈತ್ರಿ ಅಪ್ಪಾಜಿ.
ಹಾಂ,
ಅದು ಹಾವೇರಿ ಮನೆಗೆ ಬಂದಿರಿ ಅಪ್ಪಾಜಿ. ನಾನು ಇದು ಮನೆನೂ ಭಾಳ ಚೆನ್ನಾಗಿದ್ರಿ ಅಪ್ಪಾಜಿ. ಇದ್ರದ್ದು ಏನ್ರಿ ಅಪ್ಪಾಜಿ ಪ್ಲಾನ್? ಇಂಜಿನಿಯರ್ ಕೊಟ್ಟಿದ್ರೆ ಏನ್ರಿ?
ಏನಿಲ್ಲ, ಇದೇ ಇಂಜಿನಿಯರ್ ನಿಮ್ಮಣ್ಣ ಜೂನಿಯರ್ ಪುನೀತ್ ರಾಜ್ಕುಮಾರ್ ಅಂತ ಅವಂದೇ ಅದು ಇದೆಲ್ಲ.
ರಾಘಣ್ಣನ ಪ್ಲಾನ್ ಏನ್ರಿ? ಅಯ್ಯಯ್ಯಯ್ಯಯ್ಯ, ರಾಘಣ ಅಂತ ತಕ್ಷಣ ಒಂಥರ ಅನ್ಸತ್ತಿದ್ರಿ. ರಾಘಣ್ಣನೂ ಇದ್ದಿದ್ರೆ ಚೆನ್ನಾಗಿ ಭಾಳ ಚಲೋ ಇರ್ತಿತ್ತು ಅಂತೇಳಿ.
ಏನು ಮಾಡೋದಪ್ಪ, ಈಗೆಲ್ಲ ಅಪ್ಪು ಕಾಲ, ಎಲ್ಲ ಅಪ್ಕೋತಾ ಇದ್ದಾರೆ ಅವನ್ನ. ಹೋಗ್ಲಿ ಪಾಪ, ಅಭಿಮಾನಿಗಳು ಅಳ್ತಾವಲ್ಲ, ನನಗೆ ಒಂಥರ ಹೆತ್ತವ್ರು ನಮಗೂ ನೋವಾಗ್ಬಿಡುತ್ತೆ. ಹೋಗಿ ಹೋಗಪ್ಪ ಅಂತ ಕಳಿಸ್ಕೊಡ್ತೀನಿ.
ಹಾಂ ಹಾಂ, ಇದು ಬರ್ಬೇಕಾದ್ರೆ ದೇವಗಿರಿ ಅಂತೇಳಿ ಬೋರ್ಡ್ ಹಾಕಿದ್ರಿ ನೀವು.
ಸಿಂಗಲ್ಲಾಗಿ ಹೋಗ್ತಾ ಇದ್ದಾನೆ ಪಾಪ, ಎಲ್ಲ ಕಡೆಗೆ ಹೋಗ್ತಾ ಇದ್ದಾನೆ.
ಎಲ್ಲ ಊರನ್ನ ಬಿಟ್ಟು ದೇವಗಿರಿಗಳ ಬರಕ್ಕೆ ಏನು ಕಾರಣ ಅಂತದ್ ಏನು ಸ್ಪೆಷಾಲಿಟಿ ಇದೆ?
ಭಾಳ ದೊಡ್ಡ ಸ್ಪೆಷಲ್ ಇಲ್ಲಿ.
ಹೌದ್ರಿ, ಏನ್ರಿ ಅಪ್ಪಾಜಿ?
ಅಯ್ಯೋ ನಾನು ತೋರಿಸ್ತೀನಿ ಬಾ.
ಓಹೋ, ನಡ್ರಿ, ಏನಪ್ಪಾ ಅಂತ ಸ್ಪೆಷಲ್ ಅಪ್ಪಾಜಿವ್ರು ಹೇಳ್ತಾರ ನೋಡ್ರಿ, ಏನು ಸ್ಪೆಷಲ್ ಅಂತ ಅಂತೇಳಿ. ಭಾಳ ಸ್ಪೆಷಲ್ ಅಂತೇಳಿ ನಮಗೆ ಏನಪ್ಪಾ ಅಂತೇಳಿ ಭಾಳ ಕುತೂಹಲ ಐತ್ರಿ ಅಪ್ಪಾಜಿ, ಏನದು ಅಂತೇಳಿ.
ದೇವಗಿರಿ
ಭಾಳ ಶಾಂತ ಐತ್ರಿ ಅಪ್ಪಾಜಿ.
ಅಲ್ಲಿ ಮ್ಯಾಲಿದೆಯಲ್ಲ
ಹಾಂ ರೀ ಅಪ್ಪಾಜಿ.
ದೇವಗಿರಿ.
ಹಾಂ ಹಾಂ.
ದೇವಗಿರಿ ಅಂದ್ರೆ ಅದು ಗಿರಿ ಮಲ್ಲಿಕಾರ್ಜುನ.
ಓಹೋ ಹೋ, ಬೆಟ್ಟ.
ಗಿರಿ ಅಂದ್ರೆ ಬೆಟ್ಟ, ಬೆಟ್ಟದ ಮೇಲೆ ಇರೋದು ಗಿರಿ ಮಲ್ಲಿಕಾರ್ಜುನ, ಅದು ದೇವಸ್ಥಾನ.
ಹಾಂ ಹಾಂ. ಹ್ಞೂ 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 ಹ್ಞೂ. ಓಹೋ ಹೋ, ಹಾಂ ರೀ.
ಅದ್ರ ಕೆಳಗಿರೋದು ಪುಟ್ಟರಾಜ, ಪುಟ್ಟರಾಜ ಗವಾಯಿಗಳ ಜನ್ಮಭೂಮಿ.
ಹ್ಞೂ. ಪುಟ್ಟರಾಜ, ಪುಟ್ಟರಾಜ.
ಇದೆ ಜನ್ಮಭೂಮಿ.
ಅಯ್ಯೋ.
ಕಂಚಿನ ಪುತ್ತಳಿ, ಕಂಚಿನ ಪುತ್ತಳಿ ಮಾಡಿಸಿದ್ದಾರೆ ಕಮಿಟಿಯವರು.
ಹಾಂ ರೀ. ಹಾಂ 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 ಹಾಂ.
ಈಗ ಅದರ ಪ್ರತಿಷ್ಠಾಪನೆ ಕಳೆದ ವರ್ಷನೇ ಆಯಿತು.
ಹೌದೇನ್ರಿ ಅಪ್ಪಾಜಿ?
ಅದನ್ನು ಮಾಡಿದವರು ಡಾಕ್ಟರ್ ರಾಜ್ಕುಮಾರ್ ಪುತ್ತಳಿ ಮಾಡಿದ್ರಲ್ಲ, ನಮ್ಮ ಶಿವಕುಮಾರ್ ಅಂತ ಶಿಲ್ಪಿಗಳು, ಅವರು ನೂರಾರು ಮಾಡಿದ್ದಾರೆ ಅಣ್ಣವರ ಶಿಲ್ಪಿಗಳು.
ಹಾಂ
ಊರಿನವ್ರು ಹೇಳಿದ್ರು, ನಿಮಗೆ ಪರಿಚಯ ಇದ್ದಾರಂತಲ್ಲ ಅವರು ಅಂತ ಹೇಳಿದಾಗ ಒಪ್ಕೊಂಡ್ರು ಪಾಪ. ಬಂದು ನೋಡಿ, ಅಜ್ಜವ್ರ ಮೇಲೆ ಯಾರಿಗಿಲ್ಲ ಭಕ್ತಿ. ಅವ್ರ ಹೆಸರು ಹೇಳಿದ ತಕ್ಷಣನೇ ಬಂದು ಅವರು ಇದನ್ನೆಲ್ಲ ನೋಡ್ಕೊಂಡು ಹೋಗಿ ಕಂಚಿನ ಪುತ್ತಳಿ ಮಾಡಿದ್ರು. ಈಗ ನೀವು ನೋಡ್ತಾ ಇರೋದು ಇದೆ ಪುಟ್ಟರಾಜ ಗವಾಯಿಗಳಿಗೆ ಸಪರೇಟ್ ಒಂದೇ ದೇವಸ್ಥಾನ ಇದು.
ಓ ಹೌದೇನ್ರಿ?
ಹಾ ಹೌದು, ಮೂಲ ಜನ್ಮಭೂಮಿ.
ಮೂಲ ಸ್ಥಾನ, ಓ
ಅಂದ್ರೆ ಅವರ ತಾಯಿ ಮನೆ, ಅಜ್ಜವರ ತಾಯಿ ಮನೆ ನೋಡಿ ಇದೆ.
ಭಾಳ ಪುಣ್ಯ ಮಾಡಿವ್ರಿ ಅಪ್ಪಾಜಿ.
ಪುಟ್ಟರಾಜರ ಪುತ್ತಳಿ. ಪ್ರಸಾದ್ ತೋರಿ, ಕಂಚಿನ ಪುತ್ತಳಿ ಅಜ್ಜವ್ರದ್ದು. ಅವರು ಯಾವ್ಯಾವ ವಾದ್ಯಗಳು ನುಡಿಸ್ತಾ ಇದ್ರು, ಯಾವ್ಯಾವ ಪ್ರಶಸ್ತಿ ಬಂದೈತಿ, ಅದೆಲ್ಲ ಇಲ್ಲಿ ಜೆರಾಕ್ಸ್ ಇದು. ಇದು ಒರಿಜಿನಲ್ ಗದಗಿನಲ್ಲಿರೋದು.
ಹಾ ಹಾ ಒಬ್ರು ನೋಡ್ರಿ, ಒಬ್ಬರೇ ಒಬ್ರು ಕಲಾವಿದರು ಇಷ್ಟು ತರದ ವಾದ್ಯಗಳನ್ನು ನುಡಿಸ್ತಾ ಹೋದ್ರ.
ವಿಶೇಷ ಅಂತ ಕೇಳಿದಲ್ಲ, ಇದೇ ವಿಶೇಷ. ಅವರ ಜನ್ಮಭೂಮಿ ಪುಟ್ಟರಾಜ ಇದು ಅವರನ್ನ, ಅವ್ರ ಹುಟ್ಟ ಹಬ್ಬ ಮೊನ್ನೆ ಆಯ್ತು, ಮಾರ್ಚ್ 3ನೇ ತಾರೀಕು.
ದೊಡ್ಡ ವಿಷಯ ಬಿಡಿ. ಹೌದ್ರಿ,
ಇದಿಟ್ಟು ಅವ್ರನ್ನ ಜೋಗಳ ಹಾಡ್ತಾರೆ. ಹುಟ್ಟು ಹಬ್ಬ 3ನೇ ತಾರೀಕು.
ಹೌದು ಹೌದು ಹೌದು. ನೋಡ್ರಿ, ಕಲಾವಿದರ ಆರಾಧ್ಯ ದೇವರು.
ದೇವಗಿರಿ ಅಂದಾಕ್ಷಣವೇ ಇಲ್ಲಿ ಇರೋದು ಗಿರಿ ಅಂದ್ರೆ ಅದು ಮೂಲ ದೇವರು, ನಮ್ಮ ಊರಿನ ದೇವರು ಗಿರಿ ಮಲ್ಲಿಕಾರ್ಜುನ. ಅದ್ರ ಕೆಳಗೆ ಪುಟ್ಟರಾಜ, ಅದ್ರ ಕೆಳಗೆ ನಾನು ಜೂನಿಯರ್ ರಾಜ.
ನಿಮ್ಮ ಹೊಟ್ಟೆ ಒಳಗಡೆ ಬಂದಿರೋ ಜೂನಿಯರ್ ಪುನೀತ್ ರಾಜ.
ಹುಡುಗರು ಅಲ್ಲಿಗೆ ಬಹಳ ಬಾರಿಸ್ತಾರ.
ಅಪ್ಪಾಜಿ ಬಂತ.
ಎಲ್ಲ ನಾನು ಬಾರಿಸ್ತೀನಿ.
ಅಯ್ಯೋ, ಮಾಡ್ತೀನಿ ಮಾಡ್ತೀನಿ ಅಪ್ಪಾಜಿ. ರಾಜ್ಕುಮಾರ್ ಅಶೋಕ್ ಬಸ್ತಿ ಸರ್ ಅವರು ಮಿಮಿಕ್ರಿ ಕಲ್ಯಾಣ ನೋಡಿದ್ದಾರೆ. ಈಗ ನಮಗೂ ಬಹಳ ಕುತೂಹಲ ಐತಿ. ಅಪ್ಪಾಜಿ ಅವರು ಅಲ್ಲಿಗೆ ನಡ್ಕೊಂಡಿದಾರ. ಹೋಳಿ ಹುಣ್ಣಿ ಸಮೀಪ ಬಂದೈತಿ, ಯಾವ ತರ ಢಮ್ ಢಮ್ ಅಂತೇಳಿ ಬಾರಿಸ್ತಾರ ಅಂತೇಳಿ ನೋಡ್ರಿ ಅಪ್ಪಾಜಿ. ಸ್ಟಾರ್ಟ್.
ಹಲಗಿ ಬಾರಿಸೋದ್ರಲ್ಲೂ ಕೂಡ ನೋಡಿ, ಇದು ಯಾವುದು ಬಾಡಿ ಟಚ್ ಆಗಬಾರ್ದು.
ಹ್ಮ್ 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 ಹ್ಮ್
ಇದು ಕರೆಕ್ಟಾಗಿ ಮೇಲಿನ ಇದೈತಲ್ಲ, ಇದು ಕರೆಕ್ಟಾಗಿ ನುಡಿಬೇಕು ಇವು. ನೋಡಿ, ಇದು ಅವಾಗೆಲ್ಲ ಚರ್ಮದ್ದು ಹಲಿಗೆ, ಈಗೆಲ್ಲ ಇದ್ರಾಗ ನಾ ತೆಗಿತೀನಿ. ಆದ್ರ ನೋಡ್ರಿ, ಇದು ಡೊಳ್ಳು. ಹಲಿಗೆ ಭಾಳ ಅದಾವ ಗತ್ತು. ಕೊಬ್ಬರಿ ಹೋರಿ ಓಡಿಸುವಾಗ ಅವಕ್ಕೆ ಹುಕ್ಕಿ ಬರ್ಬೇಕು. ಕೊಬ್ಬರಿ ಹೋರಿ.
ಬಾಯಾಗ ಅಂದ್ಕೋಬೇಕು. ಜಡ್ ಜಡ್ ಜಡ್ಡನ ಕಚ್ ಜಡ್ಡನಕ ಪಂಪುನಕ ಜಡ್ಡನಕ ಪಂಪುನಕ ಜಡ್ ಜಡ್ಡನಕ. ಹಿಂದ್ಗಡೆ ಪ್ರವಾಸಿ ಮಂದಿರ, ಇದು ಪುಷ್ಕರಣಿ ಆಗೋದು.
ಓಹೋ, ಹೌದನ್ರಿ?
ಇಲ್ಲೆಲ್ಲ ನಾಲ್ಕು ಭಾಗದಲ್ಲಿ ಪುಟ್ಟರಾಜ ಗವಾಯಿಗಳವರು ಅವರ ಸಂಗೀತದ ಭಂಗಿಗಳಿದಾವೆ ಒಂದೊಂದು, ಅವನ್ನೆಲ್ಲ ಮಾಡಿಸ್ಬೇಕು ಅಂತ ಇದ್ದಾರೆ.
ಹ್ಞೂ ಹ್ಞೂ ಹಾಂ ಅಪ್ಪಾಜಿ. ಹ್ಞೂ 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 ಓಹೋ ಹೋ ಹೋ ಹೋ.
ಇಲ್ಲ, ಭಾಳ ಇದೆ ರೀ, ಇನ್ನೂ ಕೆಲಸ ಇದೆ.
ಹಾಂ ಅಪ್ಪಾಜಿ, ನೀವು ಪಂಡಿತ್ ಪುಟ್ಟರಾಜ ಗವಾಯಿಗಳಿಗೆ ಭೇಟಿಯಾಗಿ ಅವರ ಆಶೀರ್ವಾದ ಪಡ್ಕೊಂಡ್ರಿ ಅಪ್ಪಾಜಿ?
ಹ್ಞೂ, ಅಯ್ಯೋ, ಜೊತೆಗೆ ಓಡ್ ಕರ್ಕೊಂಡು ಹೋಗಿದ್ದಾರೆ ರೀ.
ಹೌದ್ರಿ ಅಪ್ಪಾಜಿ?
ಎಂಥ ಸೌಭಾಗ್ಯವಂತ ನಾನು.
ಅಯ್ಯಯ್ಯೋ.
ಅಲ್ಲಿ ಅಂದ್ರೆ ಅವರಿಗೆ ಅಭಿಮಾನ, ಊರಿನ ಅಭಿಮಾನ.
ಹಾಂ ಹ್ಞೂ
ನಾನು ಬಂದ ಕೂಡಲೇ ನಮ್ಮೂರ ರಾಜ್ಕುಮಾರ, ನಮ್ಮೂರ ರಾಜ್ಕುಮಾರ್ ಬಂದ, ಅದೇನು ಪ್ರೀತಿ, ನಾನು ಯಾವ ಲೆಕ್ಕ.
ಹ್ಞೂ
ಅವರು ದೊಡ್ಡ ಗಂಧರ್ವರು.
ಹ್ಞೂ ಹ್ಞೂ
ಭಾಳ ಆಸೆ ಇದ್ದಿದ್ದು ದೇವಗಿರಿ ಒಳಗೂ ಒಂದು ಮನೆ ಆಗಬೇಕು, ಮನೆ ಆಗಬೇಕು ಅಂತ.
ಹ್ಞೂ ಹ್ಞೂ
ಅದು ನನ್ನ ಮಗ ನೆರವೇರಿಸ್ಕೊಟ್ಟಿದ್ದಾನೆ.
ಹಾಂ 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 ಹಾಂ
ಅದು ಒಂದು ಚೆನ್ನಾಗಿದೆ. ಅವನ ಕಲ್ಯಾಣ ಕಾರ್ಯನೂ ಇಲ್ಲೇ ನಡೀತು.
ಹಾಂ
ಇದೆಲ್ಲ ನೋಡ್ತಾ ಹೋದರೆ ಇಲ್ಲಿಂದ ಪ್ರಾರಂಭ. ಅಂದರೆ ಪಕ್ಕದಲ್ಲೇ DC office ಇದು, DC office ಇದು.
ಹೌದೇನ್ರಿ ಅಪ್ಪಾಜಿ? ಹಾಂ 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 ಹಾಂ
ಇವನ್ನೇ ಕಂಪೌಂಡ್ ಪಕ್ಕದ್ದೇ. ಇಲ್ಲೆಲ್ಲ ನಾವು ದನ ಕಾಯ್ತಿದ್ದೆ ಮೊದಲು ಸಣ್ಣ.
ಹಾಂ ಹಾಂ. ನೋಡಿ, ಸ್ವಲ್ಪ DC office ತೋರಿಸ್ಬಿಡ್ರಿ. ಇದೇ DC office, ಹಾಗೆ ಈ ಜೂನಿಯರ್ ಲೋಕದ ಸೀನಿಯರ್ ಆಫೀಸು, ಮೇನ್ ಸ್ಥಳ ಇದು, ಬ್ರಾಂಚ್ ಆಫೀಸ್ ಇದು.
ಏ ಹಂಗೆ
ಅಪ್ಪಾಜಿ, ಭಾಳ ಸ್ಥಳಗಳಿರ್ಬೋದು ರೀ ಇಲ್ಲೆಲ್ಲ ನೋಡುವಂತ.
ಭಾಳ ಅಂದ್ರೆ ಭಾಳ.
ಹ್ಮ್
ಅದು ನಾವು ಹೊರಗಡೆ ಹೋಗಿ ಹೋಗಿ ಬೇರೆ ಏನೋ ನೋಡಿ ಬಂದಿದ್ದೀವಿ.
ಹ್ಮ್ ಹ್ಮ್
ನಾವಿಲ್ಲಿ ಓದಿರೋದು, ನಮ್ಮೂರಲ್ಲಿ ಓದಿದಂಥ ದೊಡ್ಡ ದೊಡ್ಡವರು ಆಗಿದ್ದಾರೆ, ಮಹಾತ್ಮರಾಗಿದ್ದಾರೆ, MLAಗಳಾಗಿದ್ದಾರೆ, ಸಚಿವರುಗಳಾಗಿದ್ದಾರೆ.
ಓಹೋ ಓಹೋ ರಾಜ್ಯೋತ್ಸವ ಪ್ರಶಸ್ತಿ ಪಡ್ಕೊಂಡಿದ್ದಾರೆ.
ಏನ್ರಿ ಇದು. ಆಮೇಲೆ ಆ ಪುಣ್ಯಾತ್ಮರೇ ಬಂದು ನನ್ನ ನೋಡಿದಾಗ ಇನ್ಯಾವ ಪ್ರಶಸ್ತಿ ಐತ್ರಿ?
ಕರೆ ಕರೆ.
ಅವರೇ ಬಂದು ಒಪ್ಪಿ ಮೆಚ್ಚಿ ನೋಡಿದಾರ ಸಾಕು.
ಹಾಂ
ನಾನು ಯಾವ ಕಾರ್ಯಕ್ರಮಕ್ಕೆ ಹೊಂಟಿದಿ, ಕಾರ್ಯಕ್ರಮಕ್ಕೆ ಹೋಗು, ಅದು ಯಶಸ್ವಿ ಆಗಲಿ.
ಹೌದ್ರಪ್ಪ. ಹಾಂ
ಆಮೇಲೆ ಏನಾಗುತ್ತೆ, ಎಲ್ಲ ಒಂದೇ ಸಲ ನೋಡಿಬಿಟ್ರೆ ಆಗಲ್ಲ. ನಾವು ದೇಶ ವಿದೇಶ ಸುತ್ತಿ ಬಂದರೂ ಇನ್ನೇ ನಮ್ಮಲ್ಲೇ ನೋಡೋದು ಇನ್ನೂ ಬೇಕಾದಷ್ಟು ಐತಿ.
ಹಾಂ ಹಾಂ ರೀ. ನಿಜ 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 ಅಪ್ಪಾಜಿ.
ಅದನ್ನು ಮತ್ತೊಮ್ಮೆ ಆರಾಮಾಗಿ ಫ್ರೀಯಾಗಿ ಬಾ, ಅದನ್ನೆಲ್ಲ ತೋರಿಸ್ತೀನಿ.
ಏ ಆಗಲಿ,
ನಾನು ಫ್ರೀ ಇದ್ದಾಗ ನಾನು ಕರ್ಕೊಂಡು ಬರ್ತೀನಿ.
ಆಯ್ತು ಅಪ್ಪಾಜಿ, ಆಯ್ತು ಅಪ್ಪಾಜಿ.
ಒಳ್ಳೇದಾಗಲಿ. ಹಾಂ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಕರ್ನಾಟಕದ ಅಷ್ಟೇ ಅಲ್ಲ, ಇಡೀ ವಿಶ್ವದ ಸರ್ವಶ್ರೇಷ್ಠ ಜೂನಿಯರ್ ರಾಜ್ಕುಮಾರ್ ಅವರು ಕರ್ನಾಟಕ ಸರ್ಕಾರದಿಂದ ಕೊಡಮಾಡುವಂತಹ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿರುವಂತಹ 20,000ಕ್ಕಿಂತಲೂ ಅಧಿಕ ಕಾರ್ಯಕ್ರಮ ವಿಶ್ವಾದ್ಯಂತ ಮಾಡಿರುವಂತಹ ಬಹಳ ಅತ್ಯದ್ಭುತವಾದಂತಹ ಕಲಾವಿದರು. ನಮ್ಮ ಕರ್ನಾಟಕಕ್ಕೆ ಜೂನಿಯರ್ ಅನ್ನೋ ಪದಾನ ಸೃಷ್ಟಿ ಮಾಡಿದವರು, 20ರಿಂದ 30 ಜನ ಜೂನಿಯರ್ ಕಲಾವಿದರನ್ನ ತಯಾರಿ ಮಾಡಿದವರು, ಇಡೀ ರಂಗಭೂಮಿ ಕಲಾಕ್ಷೇತ್ರದಲ್ಲಿ ಐತಿಹಾಸಿಕವಾಗಿ, ಧಾರ್ಮಿಕವಾಗಿ, ಪೌರಾಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಪಾತ್ರಗಳನ್ನು ನಿಭಾಯಿಸಬಲ್ಲ ಅತಿ ಅದ್ಭುತವಾದಂತಹ ಕಲಾವಿದರು ಜೂನಿಯರ್ ರಾಜ್ಕುಮಾರ್ ಅಶೋಕ್ ಬಸ್ತಿ ಸರ್ ಅವರು. ಇವರ ಕಾರ್ಯಕ್ರಮ ನಿಮಗೆ ಬೇಕಪ್ಪ ಅಂತಂದ್ರೆ, ನಿಮ್ಮ ಊರಲ್ಲಿ ಇವರ ಕಲೆಯನ್ನು ನೀವು ನೋಡಬೇಕು ಅನ್ನೋದಿತ್ತಪ್ಪ ಅಂತಂದ್ರೆ, ಸ್ಕ್ರೀನ್ ಮೇಲೆ ಸರ್ ಅವ್ರ ನಂಬರ್ ಇರ್ತೀರಿ, ಕಾಂಟ್ಯಾಕ್ಟ್ ಮಾಡಿರಿ. ವಿಶೇಷ ಏನಪ್ಪ ಅಂತಂದ್ರೆ, ಇವರ ಸುಪುತ್ರರು ಕೂಡ ಜೂನಿಯರ್ ಅಪ್ಪು ಅವರು, ಪುನೀತ್ ರಾಜ್ಕುಮಾರ್ ಅವರು, ನಮ್ಮ ರಾಘವೇಂದ್ರ ಬಸ್ತಿ ಸರ್ ಅವರು. ಹಾಗಾಗಿ ಅವ್ರಿಗೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದೇ ಒಂದು ಕಾಲ್ಗೆ ಅಪ್ಪಾಜು ಸಿಗ್ತಾರೆ ಹಾಗೂ ಅಪ್ಪೂಜಿಯವರು ಸಿಗ್ತಾರೆ, ಮರಿಬೇಡ್ರಿ. ಮತ್ತೆ ಮುಂದಿನ ಸಲ ಬಂದಾಗ ಮತ್ತೆ ಬೇರೆ ಬೇರೆ ಕಲಾವಿದರನ್ನ ಪರಿಚಯ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ, ಅಪ್ಪಾಜಿ, ನಿಮ್ಮ ಸಮಯವನ್ನ ಈ ಕಲಾವಿದನ ಕೊಟ್ಟಿದ್ದಕ್ಕೆ ಧನ್ಯವಾದ. ಮುಂದಿನ ಸಲ ಬಂದಾಗ ನಮ್ಮ junior power star Puneeth Rajkumar Raghavendra Basti sir ಅವ್ರಿಗೆ, ಅಂದ್ರೆ ಇವರ ಪ್ರೀತಿಯ ಸುಪುತ್ರ ನಮ್ಮ ರಾಘಣ್ಣ ಅವರ ಜೊತೆನೂ ಸ್ವಲ್ಪ ಮಾತಾಡೋಣ ಅಂತ ಸಮಯ ಸಿಕ್ಕರೆ. ಅಪ್ಪಾಜಿ, ಏನೋ ಹೇಳ್ರಿ, ಭಾಳ ಮಿಸ್ ಮಾಡ್ಕೊಳ್ತಾ ಇದ್ದೇನ್ರಿ. ರಾಘಣ್ಣ ಇದ್ರೆ ಭಾಳ ಚಲೋ ಆಗಿತ್ತು ಅಪ್ಪಾಜಿ.
ಇರಲಿ, ಮತ್ತೆ ಮತ್ತೆ ಕಾರ್ಯಕ್ರಮಕ್ಕೆ ನೀನು ಹೋಗ್ಬೇಕು, ಅವರು ಹೋಗಿದ್ದಾರೆ, ಮತ್ತೆ ಹೋಗ್ಲಿ. ಎಲ್ಲ ಅಪ್ಪು ನೆನಪು ಮಾಡಿಕೊಡ್ಲಿ ರಾಜ್ಯಾದ್ಯಂತ. ಈಗ ಸಿನಿಮಾ ಬೇರೆ ಬಿಡುಗಡೆಯಾಗಿ ಬರ್ತದೆ ಮತ್ತೆ.
ಹೌದು.
ಭಾರಿ ಖುಷಿ ಅದು.
ಹೌದು.
ಥಿಯೇಟ್ರಲ್ಲಿ ನೋಡಬೇಕು ಅಂತ ನನಗೂ ಕಾಯ್ತಾ ಇದ್ದೀನಿ. ನೋಡೋಣ, ಮುಂದಿನ ಸರಿ ಮತ್ತೆ ಸಿಗೋಣ.
ಆಯ್ತು, ಸಿಗೋಣ. ನಮಸ್ಕಾರ.